ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ BR, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ಈ ದಿನ ನಾವು ಮಂಗಳೂರು ವಿಶ್ವವಿದ್ಯಾಲಯ ನಿಗದಿಪಡಿಸಿರುವ ಪಠ್ಯದ ತೃತೀಯ ಚತುರ್ಮಾಸ BA BSW Kannada ವಿಷಯದಲ್ಲಿ ಗಂಡ ಹೆಂಡಿರ ಜಗಳ ಗಂಧ ತೀಡಿದ ಹಂಗ ಪದ್ಯದ ಕವಿಯ ಪರಿಚಯ ಮತ್ತು ಪದ್ಯದ ಆಶಯವನ್ನು ಕುರಿತು ನೋಡೋಣ. ಗಂಡ ಹೆಂಡಿರ ಜಗಳ ಗಂಧ ತೀಡಿದ ಹಂಗ ಪದ್ಯದ ಕವಿ ಸೋಮಶೇಖರ ಇಮ್ರಾಪುರ. ಇವರ ಒಂದು ಕಾಲ, ಸ್ಥಳ, ವಿದ್ಯಾಭ್ಯಾಸ ಮತ್ತು ಕಾವ್ಯಕೃಷಿ ಹಾಗೂ ಪ್ರಶಸ್ತಿ ಪುರಸ್ಕಾರಗಳನ್ನು ಕುರಿತು ಒಮ್ಮೆ ಅವಲೋಕನವನ್ನು ಮಾಡೋಣ. ಸೋಮಶೇಖರ ಇಮ್ರಾಪುರ ಅವರು ಕವಿ, ವಿದ್ವಾಂಸರು, ಜಾನಪದ ತಜ್ಞರು, ಸಂಶೋಧಕರು ಹಾಗೂ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ 1940ರ ಫೆಬ್ರವರಿ 14ರಂದು ಜನಿಸಿದರು. ತಂದೆ ಗುರಪ್ಪ ಮತ್ತು ತಾಯಿ ಸಂಗಮ್ಮನವರು. ಇವರ ಒಂದು ಪ್ರಾಥಮಿಕ ಶಿಕ್ಷಣ ಅಬ್ಬಿಗೇರಿಯಲ್ಲಿ ನಡೆಯುತ್ತೆ. ಮುಂದೆ ಪ್ರೌಢಶಾಲೆಗೆ ಹೊಳೆಆಲೂರು ಮತ್ತು ಧಾರವಾಡದ ಕರ್ನಾಟಕ ಹೈಸ್ಕೂಲ್ಗೆ ತೆರಳಿ ಪ್ರೌಢಶಾಲೆಯ ಶಿಕ್ಷಣವನ್ನು ಪೂರೈಸ್ತಾರೆ. JSS ಕಾಲೇಜಿನಿಂದ BA ಪದವಿಯನ್ನು ಪಡೆದುಕೊಳ್ತಾರೆ. ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಕನ್ನಡ ಮತ್ತು ಭಾಷಾ ವಿಜ್ಞಾನದಲ್ಲಿ ಸುವರ್ಣ ಪದಕದೊಡನೆ MA ಪಡೆದುಕೊಂಡ ಸೋಮಶೇಖರರು ಜಾನಪದ ಒಗಟುಗಳು ಪ್ರಬಂಧವನ್ನು ಮಂಡನೆ ಮಾಡಿ ಅದರಲ್ಲೂ ಕೂಡ PhD ಪದವಿಯನ್ನು ಪಡ್ಕೊಳ್ತಾರೆ. ಇವರ ಒಂದು ಕಾವ್ಯ ಕೃಷಿಯ ಬಗ್ಗೆ ನೋಡೋದಾದರೆ ಸುಮಾರು 8ಕ್ಕೂ ಹೆಚ್ಚು ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಬಿಸಿಲ ಹೂ, ಬೆಳದಿಂಗಳು, ಬೆಂಕಿ, ಗಂಡ ಹೆಂಡಿರ ಜಗಳ ಗಂಧ ತೀಡಿದ ಹಂಗ, ಬಿರುಗಾಳಿ, ಹುತ್ತಗಳು, ಬೇವು ಬೆಲ್ಲ, ಚಿತ್ತ ಚಿತ್ತಾರ ಇವೇ ಮೊದಲಾದ ಕವನ ಸಂಕಲನಗಳನ್ನು ರಚನೆಯನ್ನು ಮಾಡಿದ್ದಾರೆ. ಇವರ ವಿಮರ್ಶೆಯ ಬಗ್ಗೆ ನೋಡೋದಾದರೆ ಇತ್ತೀಚಿನ ಕನ್ನಡ ಕಾವ್ಯ ಮತ್ತು ಪರಿಸರ, ಕುವೆಂಪು ಮತ್ತು ಬೇಂದ್ರೆಯನ್ನ ಕುರಿತು ತೌಲನಿಕ ವಿಮರ್ಶೆಯನ್ನ ಮಾಡಿದ್ದಾರೆ. ಹಾಗೆ ನಾವು ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಕೃತಿಗಳನ್ನು ನೋಡೋದಾದರೆ ಜಾನಪದ ವಿಜ್ಞಾನ, ನಮ್ಮ ಜಾನಪದ ಸಮೀಕ್ಷೆ, ಜಾನಪದ ಕಿತ್ತೂರಿನ ಕಿಡಿಗಳು, ಜಾನಪದದಲ್ಲಿ ನರಗುಂದ ಬಾಬಾ ಸಾಹೇಬ, ಹಂತಿ, ಗೀಗಿ ಮತ್ತು ಲಾವಣಿ ಸಂಪ್ರದಾಯಗಳು, ಜಾನಪದ ವ್ಯಾಸಂಗ, ಜನಪದ ಒಗಟುಗಳು, ಜಾನಪದ ಆಲೋಕ ಇವುಗಳು ಜಾನಪದಕ್ಕೆ ಸಂಬಂಧಪಟ್ಟ ಕೃತಿಗಳಾಗಿವೆ. ಅದರಲ್ಲಿ ಜನಪದ ಒಗಟುಗಳು ಮಹಾಪ್ರಬಂಧಕ್ಕೆ PhD ಲಭಿಸಿರುವಂಥದ್ದನ್ನು ಗಮನಿಸಬಹುದಾಗಿದೆ. ಇನ್ನು ಸಂಪಾದನೆಯನ್ನು ನೋಡೋದಾದರೆ 36 ಮುಖ, 63 ಕವನಗಳು, ಸಾವಿರದ ಒಗಟುಗಳು, ಜನಪದ ಮಹಾಭಾರತ, ಹನುಮಂತನ ಲಿಂಗಧಾರಣ, ಚಿತ್ರಕೇತು, ಸಮೂಹ ಸಂವಹನ, ಮಾಧ್ಯಮಗಳು ಮತ್ತು ಜಾನಪದ, ಮಹಿಳಾ ಜಾನಪದ ಇವರ ಸಂಪಾದನೆಯ ಪ್ರಮುಖ ಕೃತಿಗಳಾಗಿದೆ. ಇವರ ಒಂದು ಕಾವ್ಯ ಕೃಷಿಗೆ ಬಂದಿರುವಂತಹ ಪ್ರಶಸ್ತಿ ಪುರಸ್ಕಾರಗಳು ಯಾವುವು ಅಂತ ಹೇಳಿದ್ರೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಕೊಡಮಾಡುವಂತಹ ಅಮ್ಮಿನಬಾವಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಇವೇ ಮೊದಲಾದ ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿ ಇವರನ್ನು ಗೌರವಿಸಲಾಗಿದೆ. ಈಗ ನಾವು ಇವರ ಗಂಡ ಹೆಂಡಿರ ಜಗಳ ಗಂಧ ತೀಡಿದ ಹಂಗ ಪದ್ಯದ ಆಶಯವನ್ನು ನಾವು ಗಮನಿಸೋದಾದರೆ, ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡಿರ ಜಗಳವು ಗಂಧವನ್ನು ತೀಡಿದಂತೆ. ಆರಂಭದಲ್ಲಿ ಕಷ್ಟವೆನಿಸಿದರೂ ಕೊನೆಯಲ್ಲಿ ಇಬ್ಬರಿಗೂ ಲಾಭದಾಯಕವಾಗಿರುತ್ತದೆ. ಅಂದರೆ ಜಗಳದಿಂದ ಇಬ್ಬರಿಗೂ ಬೇಸರವಾಗಲಿ, ನೋವಾಗಲಿ, ಸಂಕಟವಾಗಲಿ, ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಧನಾತ್ಮಕವಾಗಿ ಚಿಂತನೆಯನ್ನು ಮಾಡಿದಾಗ ಅದು ಇಬ್ಬರನ್ನೂ ಕೂಡ ಹತ್ತಿರ ತರುತ್ತದೆ ಮತ್ತು ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಗಂಡ ಹೆಂಡಿರ ಜಗಳ ದಾಂಪತ್ಯದ ಜೀವನದ ಅವಿಭಾಜ್ಯ ಅಂಗವಾಗಿದೆ ಮತ್ತು ಅದನ್ನು ಸಕಾರಾತ್ಮಕವಾಗಿ ಬಳಸಿಕೊಳ್ಳೋದ್ರಿಂದ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸಬಹುದು ಎಂಬುದಾಗಿ ಪ್ರಸ್ತುತ ಪದ್ಯದಲ್ಲಿ ತಿಳಿದು ಬರುತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ತರಗತಿಯಲ್ಲಿ ಪದ್ಯವನ್ನು ಕುರಿತು ವಿಶ್ಲೇಷಣೆಯನ್ನು ಮಾಡೋಣ. ಧನ್ಯವಾದಗಳು.